ಮೊನ್ನೆ ಭಾಳ ಲಘುವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಉಪಮುಖ್ಯಮಂತ್ರಿಗಳು, ಬರಲಿ ಬಿಡಿ ಮಳೆ, ಮಳೆ ಬಂದರೆ ಒಳ್ಳೇದಲ್ವಾ, ಯಾಕೆ ಬೇಡ ಅನ್ಬೇಕು ಅಂತಾರೆ. ನಿಮಗೇನು ತೊಂದರೆ ಆಗಲ್ಲ, ನೀವೆಲ್ಲ ಆರಾಮಾಗಿ ದೊಡ್ಡ ದೊಡ್ಡ ಕಟ್ಟಡಗಳು, ಅಂತಸ್ತುಗಳು, ಬಿಲ್ಡಿಂಗ್ಗಳು ಕಟ್ಕೊಂಡಿರ್ತಕ್ಕಂಥವ್ರು ಆರಾಮಾಗಿ ವಾಸ ಆಗಿರ್ತೀರಿ. ನೀವಿರ್ತಕ್ಕಂಥ ಏರಿಯಾಗಳು ಲಕ್ಷಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಸ್ಕ್ವೇರ್ ಫೀಟ್ಗೆ ಇರ್ತಕ್ಕಂಥ ಏರಿಯಾಗಳಲ್ಲಿ ನೀವೆಲ್ಲ ವಾಸ ಆಗಿದ್ದೀರಿ. ಆದರೆ ಇಲ್ಲಿ ಮಳೆ ಬಂದರೆ ಸಮಸ್ಯೆ ಆಗ್ತಕ್ಕಂಥದ್ದು ಯಾರಿಗೆ? ಸಾಮಾನ್ಯ ನಾಗರಿಕರಿಗೆ ಸಮಸ್ಯೆ ಉಂಟಾಗ್ತಕ್ಕಂಥದ್ದು. ಹೇಳ್ತಾರೆ ಪಾಪ ಮಳೆ ಬರಲಿ ಬಿಡಿ, ಅದಕ್ಕೇನಂತೆ, ಯಾಕೆ ಬರಬಾರ್ದು ಮಳೆ ಅಂತಾರೆ. ಬಟ್ ಅದಕ್ಕೆ ಪೂರಕವಾಗಿ ನೀವೇನು ಮಾಡ್ತಿದ್ದೀರಿ? ಸಾಯಿ ಬಡಾವಣೆಗೆ ಬರ್ತೀರಣ್ಣ. ಸಾಯಿ ಬಡಾವಣೆಯಲ್ಲಿ ಏನು ರೈಲ್ವೆ ವೆಂಟನ್ನ ನಾವು ಇದು ರಾಜಕಾಲುವೆ ಹೋಗ್ತಾ ಹೋಗ್ತಾ ಹರೀಶ್ ಅವರು ಹೇಳ್ತಾ ಇದ್ರು, it is completely narrow down. ಯಾವ ರೀತಿ ಆಗಿದೆ ಅಂದರೆ that vent ನೀವು ದೂರದಿಂದ ನೋಡಿದರೆ ಬಹುಶಃ ತಾವೆಲ್ಲ ಗಮನಿಸಿರ್ಬೋದು ಮಾಧ್ಯಮ ಸ್ನೇಹಿತರು, ಅದು ಹೋಗ್ತಾ ಹೋಗ್ತಾ ಇಷ್ಟಿದೆ ವೆಂಟ್. ಅದು ಎಲ್ಲಿಂದ ಔಟ್ಫ್ಲೋ ಹೋಗ್ತದೆ ನೀರು, ಅದು ಎಲ್ಲಿಂದ ಪ್ರಾರಂಭ ಆಗುತ್ತಲ್ಲೋ ಶಿವಾಜಿನಗರದಿಂದ ಬರುತ್ತೆ ಅಂತಂದ್ರು ನೀರು. ಅಲ್ಲಿಂದ ಇಲ್ಲಿಗೆ ಬಂದರೆ ಔಟ್ಫ್ಲೋ ಎಲ್ಲಿಗೆ ಎಂಡ್ ಆಗ್ತದೆ, ಆ ವೆಂಟು ಎಷ್ಟು ಅಗಲವಾಗಿರ್ಬೇಕಾಗ್ತದೆ ಅದು ಹೋಗ್ತಕ್ಕಂಥದ್ದಕ್ಕೆ. ಇದು ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ವರ್ಕ್ ಮಾಡಬೇಕಾಗಿತ್ತು. ತಂದೆಯವ್ರಿಗೆ ಬೆಳಗ್ಗೆ ನಾನು ಫೋನ್ನಲ್ಲಿ ಮಾತಾಡಿದಾಗ ಒಂದು ಮಾತನ್ನ ಹೇಳಿದರು, ಇದು ಒಂದೇ ಸಲ ಅಲ್ಲ, ಇದು ಅನೇಕ ಸಂದರ್ಭದಲ್ಲೂ 10 ವರ್ಷದಿಂದ ಪ್ರಕರಣ ನಿರಂತರವಾಗಿ ಮಳೆಗಾಲದಲ್ಲಿ ಸಾಯಿ ಬಡಾವಣೆಯಲ್ಲಿ ಆಗ್ತಾ ಇದೆ. 2-3 ಸಲ ಸನ್ಮಾನ್ಯ ಕುಮಾರಣ್ಣವರೇ ಪರ್ಸ್ನಲ್ ಆಗೇ ವಿಸಿಟ್ ಕೊಟ್ಟಿರ್ತಕ್ಕಂಥದ್ದು ಕೂಡ ಮತ್ತೊಮ್ಮೆ ಅವರು ನೆನೆಸ್ಕೊಳ್ತಾ ಇದ್ರು. ಒಂದು ಮಾತನ್ನ ಹೇಳಿದ್ರು ಕುಮಾರಣ್ಣ ಅವ್ರ ಮೇಲೆ, ಏನು ಆ ಬಡಾವಣೆಗೆ ವಿಸಿಟ್ ಮಾಡಿದಾಗ ಅಲ್ಲಿರ್ತಕ್ಕಂಥ ವಾಸವಾಗಿರ್ತಕ್ಕಂಥ ನಾಗರಿಕರು ಇದನ್ನು ಸರಿಪಡಿಸ್ಬೇಕು ಅಂತಕ್ಕಂಥ ವಿಚಾರವಾಗಿ ಚರ್ಚೆ ಮಾಡಿದಾಗ ಕುಮಾರಣ್ಣ ಅವರು ಬಹುಶಃ ಬಸವರಾಜ ಬೊಮ್ಮಾಯಿಯವರು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಅವ್ರಿಗೆ ಮನವಿಯನ್ನು ಮಾಡಿ ಒತ್ತಾಯವನ್ನು ಮಾಡಿ 19 ಕೋಟಿ ರೂಪಾಯಿಯಷ್ಟು ಬಸವರಾಜ ಬೊಮ್ಮಾಯಿಯವರು ಒಂದು ಟೆಂಡರ್ನ ಕಾಲ್ಫರ್ ಮಾಡಿ ವರ್ಕ್ ಆರ್ಡರ್ನ ಇಶ್ಯೂ ಮಾಡಿ ಒಬ್ಬ ಆಂಧ್ರದ ಕಾಂಟ್ರಾಕ್ಟರ್ಗೆ ಕೊಟ್ಟು ಕೊನೆಗೆ ಆತ ಹತ್ತತ್ರ 7 ಕೋಟಿ ರೂಪಾಯಿಯಷ್ಟು ವರ್ಕನ್ನು ಮಾಡಿದ್ದಾರೆ. ಬಟ್ ಇವತ್ತೇನಾಗಿದೆ ರಾಜ್ಯದ ಪರಿಸ್ಥಿತಿ, 33,000 ಕೋಟಿಯಷ್ಟು ಗುತ್ತಿಗೆದಾರರಿಗೆ ಇಲ್ಲಿವರೆಗೂ ಬಿಲ್ಗಳು ಹಣ ವಾಪಸ್ಸು ಪಾವತಿ ಆಗಿಲ್ಲ. ಅದರಲ್ಲಿ ಒಬ್ಬ ಈ ಆಂಧ್ರದ ಕಾಂಟ್ರಾಕ್ಟ್ರು ಕೂಡ, ಅದು ಸಾಯಿ ಬಡಾವಣೆಗೆ ಸೇರ್ತಕ್ಕಂಥ ವಿಚಾರ. 7 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾನೆ. ಇವತ್ತು ಅದನ್ನು ಮುಂದುವರಿಸಬೇಕಾಗಿರ್ತಕ್ಕಂಥದ್ದು ಜವಾಬ್ದಾರಿ ಯಾರ್ದಿದೆ? ರಾಜ್ಯ ಸರ್ಕಾರದ ಜವಾಬ್ದಾರಿ. ಆ 7 ಕೋಟಿ ಬಿಲ್ಲನ್ನು ಅವ್ರಿಗೆ ಪಾವತಿ ಮಾಡ್ತಕ್ಕಂಥದ್ದು ಮಾಡಿ 19 ಕೋಟಿ ರೂಪಾಯಿ ಏನು ವರ್ಕು ಸ್ಯಾಂಕ್ಷನ್ ಆಗಿತ್ತು, ವರ್ಕ್ ಆರ್ಡರ್ ತಗೊಂಡಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಆಂಧ್ರದ ಕಾಂಟ್ರಾಕ್ಟರ್ನ ಇಟ್ಕೊಂಡು ವರ್ಕ್ ಮಾಡಿ ಕ್ಲೋಸ್ ಮಾಡಬೇಕು, ರೈಲ್ವೆ ವೆಂಟ್ ಮಾಡಿ. ಇಲ್ಲ, ಇಲ್ಲಿ ಅಧಿಕಾರಿಗಳು ಪಾಪ ಅವ್ರಿಗೂ ಏನು ಎಷ್ಟು ತಿಳುವಳಿಕೆ ಇಲ್ಲ ಅದ್ರ ಬಗ್ಗೆ. ನಾವು ಬಾಬಣ್ಣ ಅವರು ಕೂತ್ಕೊಂಡು ಅಲ್ಲಿ AW ಅವರು ಕೆಲವೊಂದಷ್ಟು ಇಂಜಿನಿಯರ್ಸು ಬಂದಿದ್ರು.
ಬೇರೆ ಇನ್ನೇನಾದರೂ ಅಲ್ಲಿ ರೈಲ್ವೆ ಡಿಪಾರ್ಟ್ಮೆಂಟಿಂದ ಏನಾದರೂ, ಸೆಂಟ್ರಲ್ ಗೌರ್ಮೆಂಟಿಂದ ಏನಾದ್ರೂ ಕೆಲಸ ಏನಾದರೂ ಆಗಬೇಕು ಅಂತಕ್ಕಂಥದ್ದಾದರೆ ಧಾರಾಳವಾಗಿ ಈ ರಾಜ್ಯದ ಜನತೆ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ, ಅಧಿಕಾರ ಕೊಟ್ಟಿದ್ದಾರೆ. ರೈಲ್ವೆ ಮಂತ್ರಿಗಳಾಗಿರ್ತಕ್ಕಂಥ ಅಶ್ವಿನಿ ವೈಷ್ಣವ್ ಅವ್ರ ಜೊತೆಯಲ್ಲಿ ಕೂತ್ಕೊಂಡು ಬೇಕಾದ್ರೆ ಚರ್ಚೆ ಮಾಡಿ ಅದನ್ನು ನಾವು ಬಗೆಹರಿಸ್ಕೊಡ್ತೀವಿ. But we don't know where the matter is lying today. ಅದನ್ನು ಇನ್ನೂ ಒಂದು ಸ್ವಲ್ಪ ಡೀಪಾಗಿ ಸ್ಟಡಿ ಮಾಡ್ತಕ್ಕಂಥ ಕೆಲಸ ಮಾಡಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೇವೆ. ಆದರೆ ಒಂದು ಈ ರಾಜ್ಯ ಸರ್ಕಾರ ಈಗ ಸರ್ವಣ ಅವ್ರು ಹೇಳ್ದಂಗೆ ಒಂದು ಕಡೆ ಬೆಂಗಳೂರು ಮತ್ತು ಹಲವೆಡೆ ಇವತ್ತು ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ಈ ರೀತಿ ಧಾರಾಕಾರವಾಗಿ ಮಳೆಯ ಒಂದು ಹಿನ್ನೆಲೆಯಲ್ಲಿ ಸಾಕಷ್ಟು ಜನರ ಒಂದು ಜೀವನ ಒಂದು ರೀತಿ ಅಸ್ತವ್ಯಸ್ತ ಆಗಿರ್ತಕ್ಕಂಥದ್ದು ಆದಾಗಲೂ ಕೂಡ ಇವತ್ತು 2 ವರ್ಷ ಪೂರೈಸಿದ್ದೇವೆ, ನಾವು 2 ವರ್ಷ ಪೂರೈಸಿದ್ದೇವೆ ಅಂತಕ್ಕಂಥ ಸಾಧನಾ ಸಮಾವೇಶವನ್ನು ಮಾಡುವ ಮೂಲಕ ಇವತ್ತು ಎಷ್ಟರ ಮಟ್ಟಕ್ಕೆ ಈ ರಾಜ್ಯದ ಜನತೆ ಬಗ್ಗೆ ಇವರಿಗೆ ಕಾಳಜಿ ಇದೆ ಅಂತಕ್ಕಂಥದ್ದನ್ನು ಬಹುಶಃ ತೋರಿಸ್ಕೊಟ್ಟಿದ್ದಾರೆ. ನಿನ್ನೆ ದಿನ ಕೂಡ ಮುಖ್ಯಮಂತ್ರಿಗಳು ಬಂದಾಗ ಭಾಳ ಜನ ಹೇಳ್ತಾ ಇದ್ರು, ಒಂದು ರೀತಿ ಕಾಟಾಚಾರದ ಭೇಟಿಯಾಗಿತ್ತು, ಹೆಚ್ಚಾಗಿ ಏನು ಪ್ರದೇಶಗಳಿಗೆ ಭಾಳ ಇನ್ಡೆಪ್ತ್ ಹೋಗಿ ಜನಗಳ ಸಮಸ್ಯೆ ಆಲಿಸ್ತಕ್ಕಂಥ ಕೆಲಸ ಮಾಡಲಿಲ್ಲ ಅಂತ. ಇದು ಈ ರೀತಿ ನಾವು ಮಾಡ್ಕೊಂಡ್ರೆ ಅಲ್ಟಿಮೇಟ್ಲಿ ಇವತ್ತು ಬೆಂಗಳೂರು ನಗರದಿಂದ ನಾಗರಿಕರಿಗೆ ಇವತ್ತು ಏನು 67% ನೀವು ಇವತ್ತು 67% ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಿದ್ದೀರಿ, 36% GDP ಗ್ರೋತ್ಗೆ ಇವತ್ತು ಬೆಂಗಳೂರು ನಗರ ಏನು ಕಾರಣ ಆಗಿದೆ. ಯಾವ ಗ್ಲೋಬಲ್ ಇನ್ವೆಸ್ಟರ್ಸ್ನ ಕರೆ ತರಬೇಕು ಅಂತಕ್ಕಂಥ ಮೀಟಿಂಗ್ಗಳು ಮಾಡ್ತೀರಿ. ಇದು ನಿಜಕ್ಕೂ ಕೂಡ ಯಾರಾದರೂ ಬರ್ತಾರಾ ಇವತ್ತು? ಯಾರು ಬರ್ತಾರೆ ಇಲ್ಲಿ? Why don't they opt for other states like Hyderabad? ಅಲ್ಲಿ ಕರೀತಾ ಇದ್ದಾರೆ, ಅಕ್ಕಪಕ್ಕ ಕರೀತಾರೆ. ಇವತ್ತು ನನ್ನ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಕಾಲದಿಂದ ಒಂದು ಮಾತನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಬಹಳ ಜನಕ್ಕೆ ಒಂದು ರಾಂಗ್ ಮಿಸ್ಕನ್ಸೆಪ್ಷನ್ ಇವತ್ತು, ಒಂದು ರಾಂಗ್ ನರೇಟಿವ್ ಇವತ್ತು ಪರ್ಸೆಪ್ಷನ್ ಸೆಟ್ ಆಗೋಗಿದೆ. ಜನತಾದಳ ಪಕ್ಷ ಅಂದರೆ ಕೇವಲ ರೂರಲ್ ಬೇಸ್ಡ್ ಪಾರ್ಟಿ ಅಷ್ಟೇ, ಕೇವಲ ಹಳ್ಳಿಗಳಿಗೆ ಸೀಮಿತವಾಗಿರ್ತಕ್ಕಂಥ ಪಾರ್ಟಿ ಅಂತ. ಆದರೆ ಒಂದು ಇವತ್ತು ನಾವು ನೆನೆಸ್ಕೊಳ್ಬೇಕಾಗ್ತದೆ, ಸನ್ಮಾನ್ಯ ದೇವೇಗೌಡರು ಅವರು ಒಂದು ರಾಜಕಾರಣಿಯಾಗಿ, ಒಂದು ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ತಕ್ಕಂಥದ್ದಾಗಲಿಲ್ಲ. ಅವರು ಒಂದು ಇಂಜಿನಿಯರ್ ಆಗಿ ಕೆಲಸ ಮಾಡಿದ್ದಾರೆ. ಒಂದು ಫೋರ್ಕಾಸ್ಟ್ನ ಇಟ್ಕೊಂಡು ಏನು ಟೌನ್ ಹಾಲಿಂದ ನಮ್ಮ ಸಿರ್ಸಿ ಫ್ಲೈಓವರ್ ಇದೆಯಲ್ಲ, ಅಲ್ಲಿವರೆಗೂ ಮೊದಲನೇ ಫ್ಲೈಓವರು ನಮ್ಮ ರಾಜ್ಯಕ್ಕೆ ಕೊಟ್ಟಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಅಂದು L&T company, one of the top listed ಕಂಪ್ನಿಗೆ, L&T ಕಂಪ್ನಿಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಕೊಟ್ಟು ಅತೀ ಕಮ್ಮಿ ಖರ್ಚಿನಲ್ಲಿ ಇವತ್ತಿನವರೆಗೂ ಎಷ್ಟು ಸೊಗಸಾಗಿ ಆ ಫ್ಲೈಓವರ್ ಇದೆ ಅಂತಕ್ಕಂಥದ್ದು ನೋಡ್ಬೋದು. ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ತಗೊಳ್ಳಿ, ಯಶವಂತಪುರ ಫ್ಲೈಓವರ್ ತಗೊಳ್ಳಿ, ಎಷ್ಟು ಕೊಡಬೇಕು ಉದಾಹರಣೆಗಳು.
9 TMC ನೀರನ್ನ ಬೆಂಗಳೂರು ನಗರಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಈ ದೇಶದ ಪ್ರಧಾನಮಂತ್ರಿಗಳಾದಾಗ ಏನು ಕಾವೇರಿ ನೀರು ಹರಿದು ಹೋಗ್ತಾ ಇತ್ತು ವೇಸ್ಟ್ ಆಗಿ, ಅದನ್ನು ಕರುಣಾನಿಧಿ ಅವ್ರಿಗೆ ಅಂದಿನ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಅವರು ತಗೊಂಡಂಥ ನಿರ್ಧಾರ 9 TMC ನೀರು ಬೆಂಗಳೂರು ನಗರಕ್ಕೆ ಕುಡಿತಕ್ಕಂಥದ್ದಕ್ಕೆ ಸಂಪೂರ್ಣವಾಗಿ ಅದನ್ನು ಬಳಕೆಯನ್ನು ಮಾಡ್ಕೊಂಡಿದ್ದೇವೆ. ಅದನ್ನು ಮುಂದುವರೆದ ಭಾಗವಾಗಿ ಸನ್ಮಾನ್ಯ ಕುಮಾರಣ್ಣ ಅವರು, ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಯಾಕೆಂದರೆ ನಾವು ನೋಡ್ತಾ ಇರ್ತೀವಿ, ಇಲ್ಲ ರೀ ಎಲ್ಲ ರಾಜಕೀಯ ಪಕ್ಷಗಳು ಇಷ್ಟೇ, ಅಧಿಕಾರ ಬಂದ ಮೇಲೆ ಮರ್ತು ಬಿಡ್ತಾರೆ, ಮಾಡೋದಿಲ್ಲ, ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಾರೆ. ಕುಮಾರಣ್ಣ ಅವರು 14 ತಿಂಗಳು ಗೌರ್ಮೆಂಟು, ಕೇವಲ 14 ತಿಂಗಳಲ್ಲಿ 58 ರಸ್ತೆಗಳ ಅಗಲೀಕರಣ ಮಾಡಿದರು ಕುಮಾರಣ್ಣ ಅವರು. ಮೆಟ್ರೋ 19 ಕಿಲೋಮೀಟರ್ ಮೊದಲನೇ ಹಂತದ ಮೆಟ್ರೋಗೆ ಚಾಲನೆ ಕೊಟ್ಟಂಥದ್ದು ಸನ್ಮಾನ್ಯ ಕುಮಾರಣ್ಣ ಅವರು. ಯಾವ ಒಂದು UPA government ಇತ್ತು, ದಿವಂಗತ ಶ್ರೀ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲಿ ಇವತ್ತು ಕುಮಾರಣ್ಣ ಅವರು ಎಂದೂ ಕೂಡ, ಅವತ್ತು JDS BJP ಸಮ್ಮಿಶ್ರ ಸರ್ಕಾರ, ಅವತ್ತು ಕಾಂಗ್ರೆಸ್ಸು ಅಂದರೆ UPA government prime minister ಇದ್ದರು, ಕಾಂಗ್ರೆಸ್ನ ಪ್ರೈಮ್ ಮಿನಿಸ್ಟರ್ಗಳಿದ್ರು. ಬಟ್ ಅವ್ರ ಜೊತೆ ಕೂತ್ಕೊಂಡು ಪೂರಕವಾಗಿ I think Jawaharlal Nehru ಅವರ ಒಂದು NRUM ಅಂತಕ್ಕಂಥ ಒಂದು ಸ್ಕೀಮ್ ಅಡಿ ಸಾಕಷ್ಟು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗೆ ಸಾವಿರಾರು ಕೋಟಿ ಹಣವನ್ನು ಹೂಡಿಕೆ ಮಾಡಿದರು ಸನ್ಮಾನ್ಯ ಕುಮಾರಣ್ಣ ಅವರು. ಇವೆಲ್ಲವೂ ಕೂಡ ಇವತ್ತು ನಮ್ಮ ಕಣ್ಮುಂದೆ ಇದೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ದಯಮಾಡಿ ನಾನು ಬೇರೆ ಪಕ್ಷಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ, ಇಲ್ಲಿ ಪಕ್ಷಾತೀತವಾಗೂ ನಾವು ಮಾತನಾಡಬೇಕಾಗ್ತದೆ. ಯಾಕೆಂದರೆ ಸಂದರ್ಭ ಸಮಯ ಆ ರೀತಿ ಇದೆ. ಇಲ್ಲಿ ನಾವೆಲ್ಲರೂ ಪೂರಕವಾಗಿ ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರ್ ಕೈ ಜೋಡಿಸ್ಬೇಕಾಗ್ತದೆ. ಅದಕ್ಕೆ ನಾವು ನಿರಂತರವಾಗಿ ಜೊತೆಲಿ ನಿಂತ್ಕೋತೀವಿ, ಸಹಕಾರ ಕೊಡ್ತೀವಿ as a opposition party. But ಆದರೆ ಜನತಾದಳ ಪಕ್ಷಕ್ಕೆ ಇದ್ದಂಥ ಕಮ್ಮಿ ಅವಧಿ 14 ತಿಂಗಳು, 20 ತಿಂಗಳು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಮುಖ್ಯಮಂತ್ರಿಗಳಾಗಿ, ಪ್ರಧಾನಮಂತ್ರಿಗಳಾಗಿ, ನೀರಾವರಿ ಸಚಿವರಾಗಿ, PWD ಮಂತ್ರಿಗಳಾಗಿ ಕೇವಲ 3.5 ವರ್ಷ ನಾವು ಅಧಿಕಾರದಲ್ಲಿ ಇದ್ದಂಥ ಅವಧಿ ಅತ್ಯಂತ ಕಮ್ಮಿ ಆಗಿದ್ರು ಕೂಡ ಬೆಂಗಳೂರು ನಗರಕ್ಕೆ ಎಸ್ಪೆಷಲಿ IT BT sector ಇವತ್ತು ಯಾರೂ ಚರ್ಚೆ ಮಾಡಲಿಕ್ಕಿಲ್ಲ. ನಾವೆಲ್ಲ ಅವರು ನೇಗಿಲಗಿರಿ ಅಂತಕ್ಕಂಥ ಏನು ಒಂದು ಬುಕ್ ಇದೆ, ಆ ಬುಕ್ಕನ್ನು ಓದಂಥ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ತಗೊಂಡಿರ್ತಕ್ಕಂಥ ಅಗ್ರೆಸಿವ್ ತೀರ್ಮಾನಗಳೇನಿದೆ ಈ ದೇಶದ ರಾಜ್ಯದ ಪೂರಕವಾದಂಥ ಅಭಿವೃದ್ಧಿಗೆ ನಿಜಕ್ಕೂ ಕೂಡ ರೋಮಾಂಚನ ಉಂಟಾಗ್ತದೆ. IT BT ಸೆಕ್ಟರ್ಗೆ ITಗೆ ಒಂದು ಟ್ಯಾಕ್ಸ್ ರಿಬೇಟ್ ಅಂದರೆ ಒಂದು ಟ್ಯಾಕ್ಸ್ ಹಾಲಿಡೇ ಅಂತ ಏನು ಡಿಕ್ಲೇರ್ ಮಾಡಿದರು 10 ವರ್ಷಗಳ ಕಾಲ, ಅದನ್ನು ಡಿಕ್ಲೇರ್ ಮಾಡ್ದೇ ಹೋಗಿದ್ದಿದ್ರೆ ಏನು IT ಸೆಕ್ಟರ್ಗಳ ಮೂಲಕ ಸಾಕಷ್ಟು ಕಂಪ್ನಿಗಳು ಇವತ್ತು ಬಂದು ಬೆಂಗಳೂರು ನಗರದಲ್ಲಿ ಸಾಕಷ್ಟು ಬೆಂಗಳೂರಿನ ನಿವಾಸಿಗರಿಗೆ, ತುಂಬ ಜನ ಇಂಜಿನಿಯರ್ಸ್ಗೆ ಉದ್ಯೋಗ ಸೃಷ್ಟಿಯಾಗ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ತಗೊಂಡಂಥ ತೀರ್ಮಾನ.